ಯಜಮಾನ್ರ ನಮಸ್ಕಾರ ರೀ.
ಹಾಂ, ನಮಸ್ಕಾರ ರೀ.
ನಿಮ್ಮ ಹೆಸರು ಯಜಮಾನ್ರೆ?
ಪ್ರಕಾಶಪ್ಪ ರಾಮಣ್ಣವ್ರಿ.
ನಿಮ್ದು ಯಾವ ರೀ?
ಕುರುಬುಂಡ್ರಿ.
ಕುರುಬೊಂಡ.
ಹ್ಞೂ.
ಇದು ಯಾವ ತಾಲೂಕು, ಯಾವ ಜಿಲ್ಲಾ ಆಗುತ್ತೆ ರೀ?
ಹಾಂ, ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ ಬರ್ತೈತೆ ರೀ.
ನೀವು ಎಷ್ಟು ಎಕರೆ ಗೊಂಜಾಳ ಹಾಕಿದಿರಿ?
ಒಟ್ಟು ಹದಿನೈದು ಎಕರೆ ಹಾಕ್ಯಾವ್ರಿ. ಈ ಏರಿಯಾದಾಗ ಎಂಟು ಎಕರೆ ಐತಿ ನಮ್ಮದು.
ಇದು ಇರೋದು ಎಂಟು ಎಕರೆ ಐತ್ರಿ?
ಹೌದು ರೀ.
ನೀವು ಬಿತ್ತುವಾಗ ತಳಕ್ಕೆ ಯಾವ ಗೊಬ್ಬರ ಹಾಕಿದ್ರಿ?
ಡಿ ಎ ಪಿ ಎಕರೆಗೆ ಒಂದೊಂದು ಚೀಲ ಹಾಕಿದ್ವಿ ರೀ.
ಬಿತ್ತುವಾಗ ರೀ?
ಬಿತ್ತುವಾಗ.
ಏನು ಹೆಂಗೆ ಟ್ರ್ಯಾಕ್ಟರ್ ಬಿತ್ತಿಗ್ರಿ ಅಥವಾ ಎತ್ತಿಲೆ ಬಿತ್ತಿದ್ರಿ ಇದನ್ನ?
ಹಾಂ ಸರ, ಈಗ ಎಲ್ಲಿ ಅದಾವೆ ರೀ ಎತ್ತು? ಎತ್ತಿದ್ರೆ ಬಿತ್ತಲ್ರಿ, ಟ್ಯಾಕ್ಟ್ರ್ ಬಿತ್ತಿಗ್ರಿ.
ಟ್ರ್ಯಾಕ್ಟರ್ ಬಿತ್ತಿಗೆ ನೀವು
ಟ್ಯಾಕ್ಟ್ರ್ ಅಂದ್ರೆ ಟ್ಯಾಕ್ಟ್ರ್ ಕಂಟಿಮೀಟ್ರ್ ಬಿತ್ತಿಗ್ರಿ.
ಗಂಟೆ ಮೀಟರ್ ಬಿತ್ತಿಗೆ.
ಇದಾವೆ.
ಎಕರೆಗೆ ಎಷ್ಟು ಕೆಜಿ ಹೋಗಿತ್ರಿ ಗೊಂಜಾಳ?
ಏಳುರಿಂದ ಎಂಟು ಕೆ ಜಿ ಹೋಗುತ್ತೆ ರೀ.
ಏಳರಿಂದ ಎಂಟು ಕೆಜಿ. ಯಾ ಯಾವ ಕಂಪ್ನಿ ಗೊಂಜಾಳ ಹಾಕಿದ್ರಿ ನೀವು?
ಹೌದು ರೀ. ಅದು ಮೂವತ್ತ್ನಾಲ್ಕು ಹದಿನಾಲ್ಕು ರೀ, ಇದು ರಾಶಿ ಕಂಪ್ನಿ ರೀ.
ರಾಶಿ ಕಂಪ್ನಿದು?
ಹೌದು ರೀ.
ಮೂವತ್ನಾಲ್ಕು ಹದಿನಾಲ್ಕನ ಗೊಂಜಾಳ ಹಾಕಿದಿರಿ.
ಹೌದು ರೀ.
ಈಗ ಒಟ್ಟ ಇದು ಪಟ್ಟು ಎಷ್ಟು ಎಕರೆ ಐತ್ರಿ ಇದು?
ಇದು ಒಟ್ಟು ಇದು ಎಂಟು ಎಕರೆ ಪಟ್ಟಿ ರೀ.
ಇದು ಇದು ಎಂಟು ಎಕರೆ ಪಟ್ರಿ ಇದು.
ಹೌದು ರೀ.
ಇದೆಲ್ಲ ಓಟು ನಿಮ್ದ ರೀ ಇದು?
ಹಾಂ, ಒಟ್ಟು ನಮ್ದು ರೀ.
ನೀವು ಇದಕ್ಕೆ ಬಿತ್ತುವಾಗ ಏನೇನು ಗೊಬ್ಬರ ಹಾಕಿನ ಅಂದ್ರಲ್ಲ?
ಡಿ ಎ ಪಿ ಎಕರೆಗೆ ಒಂದೊಂದು ಚೀಲ ಹಾಕಿದ್ದು. ಒಂದು ಒಂದು ಸಲ ಎಡೆ ಹೊಡ್ಯಕ್ಕೆ ಈ ವರ್ಷ ಮಳೆಗಾಲ ಅತಿಶಯ ಇರೋದ್ರಿಂದ ಒಂದು ಸಲ ಸಾಲು ಮಾಡಿದ್ವಿ ರೀ. ಒಂದು ಸಲ.
ಈಗ ಇದು ನಿಮ್ದು ಎಂಟು ಎಕರೆ ಪಟ್ಟೆಂದ್ರಿ?
ಹೌದು ರೀ.
ಇದಕ್ಕೆ ಏನಾದ್ರು ಎಣ್ಣೆ ಏನಾದ್ರು ಹೊಡೆದಿರೇನ್ರಿ ಇದಕ್ಕೆ?
ಹಾಂ, ಔಷಧಿ ಒಮ್ಮೆ ಒಂದು ತಿಂಗಳ ನಂತರ ಒಮ್ಮೆ ಸಿಂಪಡಿಸಿದ್ವಿ ರೀ. ಒಂದಿಷ್ಟು ಹುಳ ಪಳ ಅಲ್ಲಲ್ಲಿ ಅಲ್ಲಲ್ಲೇ ಒಂದು ಕಾಣೋದ್ರಿಂದ ಒಮ್ಮೆ ಸಿಂಪಡಣೆ ಮಾಡಿದ್ವಿ.
ಅಂದ್ರೆ ಹುಳ ಭಾಳ ಬಂದೈತನ್ರಿ ಇದಕ್ಕೆ?
ಹುಳ ಏನಿಲ್ಲ ರೀ, ಎಲ್ಲೆಲ್ಲಿ ಒಂದೊಂದು ಕಾಣ್ತಿತ್ತು. ನಾವು ವರ್ಷ ಮಾಡೋ ಪದ್ಧತಿ ಮ್ಯಾಗ ಆದ್ರೆ ಕಡಿಮೆ ಇತ್ತು ರೀ. ಆದ್ರೆ ಒಂದು ಸ್ವಲ್ಪ ಸಿಂಪಡಣೆ ಮಾಡಿದ್ವಿ ನಾವು.
ಅಂದ್ರೆ ವರ್ಷ ಎಷ್ಟು ಬಾರಿ ಹೊಡ್ತಿದ್ರಿ ಎಣ್ಣೆ ನೀವು ಲದ್ದಿ ಹುಳಕ್ಕೆ?
ವರ್ಷ ಎರಡು ಸಲ ಆದರೂ ಒಮ್ಮೊಮ್ಮೆ ಹೊಡೆದವ್ರಿ ಸರ.
ಎರಡು ಸಲ ಹೊಡೆದಿರಿ?
ಹೊಡೆದವಿ. ಆದ್ರೆ ಈ ವರ್ಷ ಈ ವೆರೈಟಿಯಾಗ ಮಾತ್ರ ಒಂದು ಸ್ವಲ್ಪ ಕಡಿಮೆ.
ಈ ವರ್ಷ ಸ್ವಲ್ಪ ಕಡಿಮೆ ಇತ್ತು.
ಕಡಿಮೆ ಐತಿ.
ಅದು ಯಾಕೆ ಕಡಿಮೆ ಇತ್ತಂತೀರಿ ನೀವು?
ವೆರೈಟಿ ಒಳಗೆ ಚಲೋ ಇರೋದ್ರಿಂದ ಹುಳದ ಸಂಖ್ಯೆನೂ ಒಟ್ಟು ತಡೆಗಟ್ಟೋ ಶಕ್ತಿ ಇರ್ಬೋದು ಅಂತ ನಮ್ಗೆ ಅನ್ಸೈತಿ.
ಅಂದ್ರೆ ಗೊಂಜಾಳ ಬೀಜ ಚಲೋ ಐತೆ ಅಂತ ಹೇಳ್ತೀರಿ ನೀವು?
ಹೌದು, ವೆರೈಟಿ ಚಲೋ ಇರ್ಬೋದು.
ಹ್ಮ್. ಅಂದ್ರೆ ನೀವು ಈ ವರ್ಷನ ನೀವು ರಾಶಿ ಗೊಂಜಾಳ ಹಾಕಿರೋದ್ರಿ?
ಹೌದು ರೀ. ಹಿಂದ್ಗಡೆ ಮತ್ತು ಬೇರೆ ಬೇರೆ ಕಂಪ್ನಿ ಯಾವ್ಯಾವ ಹಾಕ್ತಿದ್ವಿ, ಆದ್ರೆ ಅಷ್ಟು ನೋಡ್ಲಿಕ್ಕಾಗಿ ಇದಂಥ ಉತ್ತಮ ತಳಿ ಕಂಡಲ್ಲ ರೀ. ಇನ್ನು ಇಳುವರಿನೂ ಉತ್ತಮ ಬರ್ಬೋದನ್ನೋ ನಿರೀಕ್ಷೆಯಾಗ ನಾವು ಅದಾವೆ.
ಅಂದ್ರೆ ಒಳ್ಳೆ ಇಳುವರಿ ಬರ್ತದ ನಿರೀಕ್ಷಿತ ನೀವು ಅದಿರಿ?
ಅದಾವೆ ರೀ.
ಇದು ಹೆಂಗ್ರಿ ನೀವು ಒಳ್ಳೆ ನಿರೀಕ್ಷೆ ಬರ್ತಂದ್ರ ಈ ಗೊಂಜಾಳ ಹಾಕಾಕ್ ನೀವು ಏನ್ ಕಾರಣ ರೀ ಇದನ್ನ ಹಾಕ್ಬೇಕಂತಂದು?
ಹಾಕ್ಬೇಕಂದ್ರೆ ಇಲ್ಲಿ ನಮ್ಮ ಪಕ್ಕದ ಹಳ್ಳಿ ಕಲ್ಲಾಪುರ ಅಂತ ಐತ್ರಿ, ಅಲ್ಲಿ ನಾವು ಫಂಕ್ಷನ್ಗೆ ಹೋಗಿದ್ವಿ, ನೋಡಿದ್ವಿ.
ಹ್ಮ್.
ಈಗ ನಾವು ವರ್ಷ ಬೆಳೆ ನೋಡೋಕ್ಕಿಂತನೂ ಐದು ಹತ್ತು ಕ್ವಿಂಟಲ್ ಹೆಚ್ಚಿಗೆ ಇಳುವರಿ ಬಂತು.
ಹಾ.
ಪ್ರತ್ಯಕ್ಷ ನಾವು ಕಂಡಕ್ಕಾಗಿಯೇ ನಮ್ಮಲ್ಲಿ ನಾವು ಒಬ್ಬರೇ ಅಲ್ಲ, ಇರೋಂಥ ಒಂದು ನೂರಾರು ಎಕರೆ ಹಾಕ್ಯಾರ. ನಾವು ಇದಾಗಿ ನಾನು ನೋಡಿ ಮತ್ತು ಭಾಳ ಮಂದಿನ ಹಾಕ್ಯಾರ.
ನೋಡಿನೂ ಭಾಳ ಮಂದಿ ಹಾಕ್ಯಾರ.
ಭಾಳ ಮಂದಿನ ಹಾಕ್ಯಾರ. ಇಳುವರಿ ಚಲೋ ಬರ್ತದೆ, ನಾವು ಪ್ರತ್ಯಕ್ಷ ನೋಡಿದ್ದೈತಿ.
ಹ್ಮ್. ಹಾ ರೀ.
ಇದಕ್ಕೆ ಮತ್ತೆ ನೀವು ಹುಟ್ಟಿಂದ ಮಾ ಈಗ ಬೆಳೆದಿಂದ ತಿಂಗಳದ ಆದ್ಮೇಲೆ ಏನಾದ್ರು ಗೊಬ್ಬರ ಹಾಕಿದ್ದೀರಾ?
ಹಾಂ, ಮೇಲು ಗೊಬ್ಬರ ಒಂದು ಉಗ್ಗಿದ್ವು ರೀ.
ಅಂದ್ರೆ ಎಕರೆಗೆ ಒಂದ್ ಚೀಲ ಯೂರಿಯಾ ಗೊಬ್ಬರ ಹಾಕಿದಿರಿ.
ಹೌದು ರೀ.
ಈಗ ಎಂಟು ಎಕರೆ ಪಟ್ಟೆ ಐತಲ್ರಿ ಇದು, ಎಷ್ಟು ಗೊಬ್ಬರ ಹಾಕಿದ್ರಿ ಅದು ಯೂರಿಯಾನ ಎಷ್ಟು ಚೀಲ ಹಾಕಿದ್ರಿ?
ಹೌದು ರೀ. ಒಂದು ಹತ್ತು ಚೀಲ ಹಾಕಿದ್ವಿ ರೀ.
ಹತ್ತು ಚೀಲ ಗೊಬ್ಬರ ಹಾಕಿರಿ.
ಹೌದು.
ಯೂರಿಯಾನ ಅಷ್ಟ ಹಾಕಿದ್ರ ಮತ್ತೆ ಯಾವ್ದಾದ್ರು ಹಾಕಿದ್ರ?
ಇಲ್ಲ ರೀ, ಮತ್ತೆ ಅವನ್ನ ಹಾಕಲಿಲ್ಲ ರೀ. ಮತ್ತು ಅವನ್ನೆಲ್ಲಿ ಕಾಲ್ಸೋದು ಅವ್ನು ಮಾಡೋದು ನೋಕರ ಅಂದ್ರೆ ಮತ್ತು ಅದೊಂದು ಹಾಕಿವಿ.
ಸ್ವಲ್ಪ ಟಾನಿಕ್ ಅವನ್ ಹಾಕ್ಬೇಕಲ್ರಿ ನೀವು. ಟಾನಿಕ್ ಅವನ್ ಹಾಕಿದ್ರ ಸ್ವಲ್ಪ ಭೂಮಿ ಕಸವು ಹಾಕವು.
ಹಾಕಿದ್ರಿ. ಮತ್ತು ಈಗ ಗೊಬ್ಬರ ಕೊಟ್ಟಾಗ ಒಂದು ಸ್ವಲ್ಪ ಟಾನಿಕ್ ಪಾನಿಕ್ ಕೊಟ್ಟಿದ್ರಲ್ಲ ರೀ, ಅದಕ್ಕೆಲ್ಲ ಅದನ್ನ ಒಟ್ಟು ಮ್ಯಾನ ಏರಿಯಾ ಪೇರ್ಯಾ ಕೂಡಿಸಿ ಹೊಡೆದಿದ್ವಿ.
ಹಾ ಹೊಡ್ತೀರಿ.
ಹೌದು.
ಅಂದ್ರೆ ನೀವು ಇದಕ್ಕ ಇದು ಹುಟ್ಟಿಂದ ಇದಕ್ಕೆ ಎಡೆ ಕುಂಟಿ ಏನಾದ್ರು ಹೊಡೆದಿರಾ ನೀವು? ಸಾಲ ಮಾಡಿದೀರಾ?
ಹ್ಞೂ, ವರ್ಷನೂ ಎರಡು ಮೂರು ಮಾರಿ ಮಾಡ್ತಿದ್ವಿ. ಈ ವರ್ಷ ಮಳೆ ಬಿತ್ತನೆ ಮಾಡಿ ಎರಡು ದಿನ ಹೊಯ್ದಾಟ ರೀ, ಎರಡು ತಿಂಗಳು ಸತತವಾಗಿ ಮಳೆ ಹಿಡ್ದೈತಿ. ಅಲ್ಪ ಅಲ್ಪ ಮಳೆ ಹೊಯ್ದಾಗ ಒಂದು ಸಲ ಒಂದು ಸಾಲ ಮಾತ್ರ ಮಾಡಿದ್ದು ರೀ.
ಒಂದ್ ಬಾರಿ ಸಾಲ ಮಾಡಿರಿ ನೀವು.
ಒಂದು ಸಲ ಸಾಲ ಮಾಡೋಕೆ.
ಒಂದ್ ಸಲ ಎಡೆ ಕುಂಟಿ ಹೊಡೆದಿರಿ ನೀವು.
ಹೌದು ರೀ.
ನೀವು ಬೇರೆ ತಳಿ ಗೊಂಜಾಳಕ್ಕೂ ಈಗ ಈ ಗೊಂಜ ಮೂವತ್ನಾಲ್ಕು ಹದಿನಾಲ್ಕಕ್ಕೆ ನಿಮ್ಗೆ ಏನ್ ಅನ್ಸತ್ರಿ?
ನಮ್ಗೆ ನೋಡ್ಲಿಕ್ಕಾಗಿ ರೀ ಹೈಟ್ ಕಡಿಮೆ ರೀ, ಐದೂರಿಂದ ಆರು ಆರು ಏಳರೊಳಗೆ ಬರ್ತೈತೆ ರೀ.
ಹ್ಮ್ ಹ್ಮ್
ಮತ್ತು ಗಾಳಿಗೆ ಪಾಳಿಗೆ ಬಗ್ಗ ಇದ್ರಾಗೂ ಇಲ್ಲ, ಬೀಳಕ್ಕೆಲ್ಲ ಭಾಳ ಸದೃಢವಾಗಿ ಐತಿ. ಬೆಳೆನೂ ಕರೆಕ್ಟ್ ಐತಿ, ಒಳ್ಳೆ ಇದು ಇಳುವರಿ ನಿರೀಕ್ಷೆ ಐತಿ, ಚಲೋ ಐತಿ ಅನ್ನೋದು ಭಾವನೆ ನಮ್ಗೆ ಐತಿ.
ಅಂದ್ರೆ ಇದು ಏನ್ರ ಇದ್ರು ಗೊಂಜಾಳ ಪ್ಯಾಕೆಟ್ ಏನಾದ್ರು ಎಲ್ರ ಇಟ್ಟಿದ್ರೇನ್ರಿ?
ಹಾಂ, ಇದ್ದರು ಸರ ಆಳು ಪಾಳು ಅವು ನಮ್ದು ಅಲ್ಲೆಲ್ಲ ಒಗ್ದಿದ್ದು ರೀ. ಇಲ್ಲೆಲ್ಲ ಬದಿನ ಪದಿನ ಇರ್ಬೇಕು ರೀ. ನೋಡ್ತೇವೆ ಒಂದೊಂದು ಏನಾರ ಉಳಿದ್ರೆ ಇರ್ಬೇಕು ರೀ.
ಸ್ವಲ್ಪ ನೋಡೋಣ ನೋಡ್ರಿ, ಬದನೆ ಏನಾದ್ರು ಹುಡುಕ್ತೀರಾ?
ಹಾಂ, ನೋಡ್ತೇವೆ ತಡ್ರಿ ನೋಡೋಣ.
ಆ ಮೆರೆಗೆ
ಅದಾವೆ. ಹಾಂ, ಇಲ್ಲಿ ಅದಾವೆ ನೋಡಿರಿ.
ಹ್ಮ್ ಇವ ಏನ್ರಿ ಇವು ಇಷ್ಟು ನೀಟಾಗದವು?
ಹಾಂ, ಹೌದು ರೀ.
ಮನೇಲಿ ಏನಾದ್ರು ಮಡಚಿಟ್ಟಿದ್ರಾ? ನೀವು ಹಾಕಿರೋದು ಇದರಿ ಇದು.
ಹಾಂ, ಇದಾವೆ ರೇಟ್ ರೀ.
ಇದು ಆರು ಮೂ ಹ್ಮ್ ರಾಶಿ ಕಂಪ್ನಿದು ಆರು ಮೂವತ್ನಾಲ್ಕು ಹದಿನಾಲ್ಕು.
ಮೂವತ್ತ್ನಾಲ್ಕು ಹದಿನಾಲ್ಕು. ಹಾಂ, ಹೌದು ರೀ.
ನೀವೀಗ ಇದನ್ನ ತಳಿ ಹಾಕ್ಬೇಕಂತ ಹೆಂಗ ಅನಿಸ್ತೀರಿ ನಿಮ್ಗೆ?
ಅಲ್ರಿ, ನಾವು ಫಂಕ್ಷನ್ಗೆ ಹೋಗಿದ್ವಿ, ಪ್ರತ್ಯಕ್ಷ ಕಂಡೈತಿ ಅಂದಾಗ ನಮ್ಗೆ ಭಾಳ ಅದ್ರ ಬಗ್ಗೆ ಅನುಭವ ಆತು.
ಹಾಂ ಹಾಂ
ಹಿಂದೆ ಬೆಳೆದಕ್ಕೆ ಇಲ್ಲಿಗೆ ಅಂದ್ರೆ ಮನ್ಪಾಪ ಅದಕ್ಕೆ ನಾವು ಇದನ್ನ ಭಾಳ ಈ ವರ್ಷ ಜಾಸ್ತಿ ಇದನ್ನ ಇಳುವರಿ ಬರ್ತೈತೆ ಅನ್ನೋ ಆಶಯದಿಂದ ನಾವು ಹಾಕೇವ್ರಿ.
ಹಾಂ ರೀ. ಇದಕ್ಕೆ ನೀವೇನಾದ್ರೂ ಕಳೆನಾಶಕ ಏನಾದ್ರು ಹೊಡೆದಿದ್ರ? ಕಳೆ ಕಳೆ ತೆಗ್ಸಿದ್ರಿ ಇದಕ್ಕೆ?
ಕಳೆನಾಶಕನ ಹೊಡೆದ್ವಿ ಸರ, ಕಳೆಯಕ್ಕೆ ಆಳು ಪಾಳು ಏನು ಬರೋದಿಲ್ಲ ರೀ ಈಗ. ಹಿಂಗಾಗಿ ಒಮ್ಮೆ ಕಳೆನಾಶಕ ಹೊಡೆದವ್ರಿ.
ಒಮ್ಮೆ ಕಳೆನಾಶಕ ಹೊಡೆದಿರಿ.
ಹಾಂ, ಒಂದು ತಿಂಗಳ ನಂತರ ಒಮ್ಮೆ ಕಳೆನಾಶಕ ಹೊಡೆದವು.
ಕಳೆನಾಶಕ ಹೊಡೆದಿಂದೆಲ್ಲ ಪೂರ್ತಿ ಎಲ್ಲ ಹುಲ್ಲೆಲ್ಲ ಕ್ಲಿಯರ್ ಸತ್ರಿ.
ಹಾಂ, ಸತ್ರಿ ಮಳೆ ಪಳಿ ಐತಿ ತೋಟದಲ್ಲೇ ಸ್ವಲ್ಪ ಅಲ್ಲಲ್ಲೇ ಇದು ಆಗೈತೆ ರೀ.
ಹಾಂ,
ಮತ್ತು ಸಾಯಲ್ ಸತ್ತೈತಿ, ಉಳಿಯೋದು ಉಳ್ದೈತಿ. ಹಾಂ
ತೆನಿ ಹೆಂಗೈತಿ ನೋಡೋಣ್ರಿ ಈಗ.
ಹಾಂ, ನೋಡ್ರಲ್ಲ ಈಗ ಕೂಸು ಬರಾಕತ್ತೈತಿ ರೀ.
ಹಾಂ, ಇವಾಗ ಎಷ್ಟು ಒಂದು ಅರವತ್ತು ದಿವಸದ ಬೆಳೆ ಆತಂದ್ರಲ್ಲ?
ಹಾಂ, ಅರವತ್ತು ದಿನದ್ದು ಆತು ನೋಡಿರಿ.
ಇವಾಗ ಇನ್ನೂ ಸಣ್ಣದಿದೆ ರೀ, ಇವಾಗ ಬರ್ತಾ ಇದೆ.
ಹಾಂ, ಈಗ ಹಂಗೆ ಇದು ಆಕತ್ತೈತಿ.
ಮತ್ತು ಹೋದ ವರ್ಷ ಹೋಲ್ಸಿದ್ಕು ಈ ವರ್ಷ ಹೋಲ್ಸಿದ್ಕು ಮಳಿ ಹೆಂಗಾಗ್ಯಾವ್ರಿ ನಿಮ್ಮ ಕಡೆ?
ಮಳೆ ಸರ ಈ ವರ್ಷ ಹೋದ್ಕಿಂತನೇ ಇಲ್ಲಿ ತನಕ ಮಾತ್ರ ಭಾರಿ ಎರಡು ಒಂದೂವರೆ ಎರಡು ತಿಂಗಳ ಬಿತ್ತನೆ ಮಾಡಿ ಮರುದಿನ ಹಿಡ್ದತ್ರಿ.
ಹಾಂ ರೀ.
ಸದ್ಯ ಈಗ ಒಂದು ಎರಡು ಮೂರು ದಿನದ ಅಷ್ಟೇ ಹೊಳೆ ಐತೆ ನೋಡಿರಿ, ಒಂದು ನಾಲ್ಕು ದಿನ ಆತು ರೀ ಹೊಳವಿ.
ನಾಲ್ಕು ದಿವಸ ಆಯ್ತು ಹೊಳವೈತಿ.
ಹೌದು ರೀ.
ಮತ್ತೆ ಗೊ
ಆದ್ರೆ ತೆಗ್ಗು ಪಗ್ಗು ಭಾಳ ಹೋಗ್ಯಾವ ರೀ.
ಹಾಂ
ಅದು ಇದ್ದಂಗೆ ಆಟ ಆದರೂ ಮತ್ತು ಈಗ ಎಲ್ಲ ವೆರೈಟಿ ನೋಡೋದ್ರಾಗನ ಈ ವೆರೈಟಿ ಒಟ್ಟು ತಡ್ಕೊಳೋ ಶಕ್ತಿನ ಐತಿ ಅನ್ನೋದು ನಮಗೆ ಅನುಭವ ಆಗೈತಿ.
ಹಾಂ ರೀ. ಹಾಂ, ಅಂದ್ರೆ ನೀವೇನು ಹೇಳೋದು ಅಂದ್ರೆ ಈಗ ನೀವು ವರ್ಷ ವರ್ಷ ಹಾಕೋದ್ಕಿಂತ ಈ ವರ್ಷ ಹಾಕಿದ ಗೊಂಜಾಳ ಭಾರಿ ಚೆನ್ನಾಗಿದೆ ಅಂತ ಹೇಳ್ತೀರಿ.
ಹಾಂ, ಚಲೋ ಐತಿ ರೀ. ಮತ್ತು ಅತಿಶಯ ಮಳೆ ಆದರೂ ಒಂದು ಸ್ವಲ್ಪ ಬಗ್ಗಿಲ್ರಿ, ಅತಿ ತೆಗ್ಗು ನೀರು ನಿಂತಲ್ಲಿ ಮಾತ್ರ ಹೋಗ್ಯಾವ ರೀ. ಮಂದಿ ವೆರೈಟಿ ನೋಡಿದ್ರೆ ಬೇರೆ ವೆರೈಟಿಕ್ಕಿಂತನೇ ಇದು ಒಟ್ಟು ಉತ್ತಮ ಅಂತ ನಮ್ಗೆ ಅನಿಸ್ತೈತಿ.
ನೀವು ಇದು ಎಂಟು ಎಕರೆ ಪಟ್ಟಿ ಇದೆ ಅಲ್ರಿ ಇದು?
ಹೌದು ರೀ.
ಈ ಎಂಟು ಎಕರೆ ಪಟ್ಟಿಯಲ್ಲಿ ಭಾಳ ಏನು ಗೊಂಜಾಳ ಲಾಸ್ ಆಗೈತೇನ್ರಿ ನಿಮ್ಗೆ?
ಆಗೈತೆ ರೀ, ತೀರಾ ನಿಂತು ಆಗಿರ್ಬೇಕು.
ಜಾಸ್ತಿ ಆಗೈತೆ ಅಂದ್ರಲ್ಲ ನೀವು, ನಿಮ್ಮ ಹೊಲ್ದಾಗ ಎಷ್ಟ ಹದಿನೈದು ಎಕರೆ ಗೊಂಜಾಳ ಹಾಕಿನಂದ್ರಿ ನೀವು?
ಹೌದು ಹೌದು, ಟೋಟಲ್ ಹದಿನೈದು ರೀ.
ಟೋಟಲ್ ಹದಿನೈದು.
ಹ್ಞೂ, ಎಂಟು ಎಕರೆ ಪಟ್ಟಿ.
ಇದು ಎಂಟು ಎಕರೆ ಪಟ್ಟಿ ಇದು. ಇನ್ನು ಎಂಟು ಎಕರೆ ಎಲ್ಲಿ ಬರುತ್ತೆ ಅದು?
ಇನ್ನು ಎಂಟು ಎಕರೆ ಪಟ್ಟಿ ಈಗ ಅಲ್ಲಲ್ಲೇ ಅಲ್ಲಲ್ಲೇ ಅದಾವೆ ರೀ ಅವು.
ಹ್ಞೂ.
ಇಲ್ಲಿ ಇಚ್ಚಕ್ ಅದಾವು, ಹಿಂಗೆ ಇಚ್ಚಕ್ ಅದಾವು. ಓ
ಅಂದ್ರೆ ಅವು ಎಷ್ಟು ಎರಡು ಎರಡು ಅಂತ ಅದಾವ, ಮೂರು ಅಂತ ಅದಾವ್ರ?
ಅವು ಎರಡು ಇಂತಲ್ಲ ಅದಾವೆ.
ಎರಡು ಅಂತ.
ಹೌದು.
ಅಂದ್ರೆ ನಾಲ್ಕು ನಾಲ್ಕು ಎಕರೆ ಪಟ್ಟಿ ಅದಾವನ್ರಿ ಅವು?
ಹೌದು ರೀ.
ಹ್ಞೂ. ಒಟ್ಟ ನಿಮ್ದು ಹದಿನೈದು ಎಕರೆ ಗೊಂಜಾಳದಾಗ ಲಾಸ್ ಆಗೈತೆ ಅಂದ್ರಿ ನೀವು.
ಹೌದು ರೀ.
ನೀರು ನಿಂತಲ್ಲಿ ಎಷ್ಟು ಹೋಗಿದ್ರಿ ನಿಮ್ದು ಗೊಂಜಾಳ?
ಈಗ ಹದಿನೈದು ಎಕರೆದಾಗ ಅಷ್ಟ್ರಾಗ ಅಂತಂದ್ರೆ ಒಂದು ಅರ್ಧ ಎಕರೆ ಲೆವೆಲ್ ಹೋಗಿರ್ಬೋದು, ಅತಿ ಸಣ್ಣ ನೀರು ನಿಂತಲ್ಲಿ ಹೋಗ್ಯಾವು.
ಅರ್ಧ ಎಕರೆ ಹೋಗೈತೆ ಅಂತೀರಿ.
ಹೋಗೈತಿ, ಹೌದು.
ಮತ್ತೆ ಈ ಬೇರೆ ಬೇರೆದರ ಹೊಲ ಎಲ್ಲ ನೋಡಿದಿರಲ್ರಿ ನೀವು, ಅವರೆಲ್ಲ ಎಷ್ಟು ಹೋಗ್ಯಾವಂತನ ಹೋಗ್ಯಾವಂತೀರಿ?
ಹೌದು ರೀ. ಅವು ಕೆಲವು ನಿರೋಧಕ ಶಕ್ತಿ ಇಲ್ಲದಂಥ ವೆರೈಟಿ ಇದ್ದದ್ದು ಭಾಳ ಅರ್ಧಕ್ಕರ್ಧನ ಹೋಗ್ಯಾವ ರೀ ಅವು.
ಅರ್ಧ ಎಕರೆ.
ನಾವು ನೋಡೋದ್ರಾಗನ ಇದಕ್ಕೆ ಈ ವೆರೈಟಿಗೆ ಒಟ್ಟು ತಡ್ಕೊಳೋ ಶಕ್ತಿ ಐತಿ ಅನ್ನೋದು ನಮ್ಗೆ ಅನುಭವ ಆಗೈತಿ.
ಹಾಂ. ಹ್ಞೂ. ಅದಕ್ಕೆ ನೀವೇನು ಹೇಳಕ್ಕೆ ಇಚ್ಛೆ ಪಡ್ತೀರಿ? ಇದು ಈ ವೆರೈಟಿ ಹೆಂಗೈತೆ ಅಂತ ಹೇಳ್ತೀರಿ?
ಈಗ ಸದ್ಯ ಸರಿ ನೋಡ್ಲಿಕ್ಕಾಗಿ ಉತ್ತಮ ಇಳುವರಿ ಬರ್ಬೋದು ಅಂತ ನಿರೀಕ್ಷೆನ ಭಾಳ ಐತಿ. ಇದರಿಂದ ಭಾಳ ಮಂದಿ ಅಪೇಕ್ಷೆನ ಈಗ ಜನ ಬಂದು ನೋಡಿ ನಮ್ಮಲ್ಲಿ ಹಾಕೋದಾಗ ಉತ್ತಮ ತಳಿ ಅಂತ ಎಲ್ಲರದ್ದು ಅಭಿಪ್ರಾಯ ಬಂದೈತಿ.
ಹೋದ ವರ್ಷ ಒಬ್ರು ಹಾಕಿದ್ ನೋಡೇನಿ ಅಂದ್ರಿ ನೀವು, ಅವ್ರದ್ದು ಎಷ್ಟು ಇಳುವರಿ ಬಂದೈತ್ರಿ?
ಹೌದು ರೀ. ಈಗ ನಾವು ಅವ್ರ ಫಂಕ್ಷನ್ನಿಗೆ ಹೋಗಿದ್ವಿ ಇಲ್ಲೇ ಪಕ್ಕದ ಹಳ್ಳಿ ಕಲ್ಲಾಪುರಕ್ಕೆ. ಅವರು ಮೂವತ್ತರಿಂದ ಮೂವತ್ತೈದು ಕ್ವಿಂಟಲ್ ಇಳುವರಿ ಬಂದದ್ದು ರೈತರು ಹೇಳಿದ್ದಕ್ಕೆ ನಾವು ಅವ್ನ ತಗೊಂಬಂದು ಹಾಕೇವು ರೀ.
ಹಾಕಿದ್ರಿ.
ಹೌದು.
ಅಂದ್ರೆ ಇಳುವರಿ ಚಲೋ ಇದ್ದಿದ್ದಕ್ಕೆ ನೀವು ನೋಡಿ ಹಾಕಿದಿರಿ.
ಹೌದು ರೀ.
ಹೋದ ವರ್ಷ ಹೋದ ವರ್ಷ ಇದನ್ನ ಹಾಕಿದ್ರ ಬೇರೆ ಕಂಪ್ನಿ ಹಾಕಿದ್ರಿ ನೀವು?
ಬೇರೆ ಹಾಕಿದ್ವಿ ರೀ, ಬೇರೆ.
ನೀವು ನೋಡಿ ಹಾಕಿದಿರಿ.
ಹೌದು ರೀ.
ಹೋದ ವರ್ಷ ಹೋದ ವರ್ಷ ಇದನ್ನ ಹಾಕಿದ್ರ ಬೇರೆ ಕಂಪ್ನಿ ಹಾಕಿದ್ರಿ ನೀವು?
ಬ್ಯಾರೆ ಕಡಿಮೆ ಬರಂಗೆ ಬಿಟ್ವಿ.
ಅದ ರೀ.
ಈಗ ನೀವು ಅದನ್ನ ಅದನ್ನ ಯಾಕೆ ಹಾಕಿಲ್ರಿ? ಈ ವರ್ಷ ಇದನ್ನ ಯಾಕೆ ಹಾಕಿದ್ರಿ ನೀವು?
ಅದ ಈಗ ನೋಡ್ಲಿಕ್ಕಾಗಿ ಈಗ ಹೋದ ಪಂಪನ್ ನೋಡಿದ್ವಲ್ಲ ರೀ, ಈಗ ಅದ್ರಿಂತ ಐದಾರು ಕ್ವಿಂಟಲ್ ಇಳುವರಿ ಬಂದ್ಕ ನಾ ಅದಕ್ಕೆ ಈ ವರ್ಷ ಇದನ್ನ ಹಾಕೋಣ ಅನ್ನೋದು ಆಯ್ಕೆ ಮಾಡ್ಕೊಂಡ್ವಿ.
ಬೇರೆ ಕಂಪ್ನಿದ್ಕಿಂತನೂ ಒಂದು ನಾಲ್ಕೈದು ಕ್ವಿಂಟಲ್ ಇಳುವರಿ ಜಾಸ್ತಿ ಬಂದೈತಿ.
ಹಾಂ, ಜಾಸ್ತಿ ಬಂದೈತಿ ಅನ್ನೋದಕ್ಕೆ ನಾವು ಪ್ರತ್ಯಕ್ಷ ನೋಡಿದಕ್ಕೆ ಇದನ್ನು ಆಯ್ಕೆ ಮಾಡ್ಕೊಂಡ್ವಿ.
ಇದು ಇದನ್ನ ಹಾಕ್ಬೇಕಂತ ನಿಮ್ಗೆ ರೈ ಬೇರೆ ಹೊಲ್ದ ನೋಡೋದ್ರಿಂದನೂ ನೀವು ಹಾಕಿರೋದು?
ಹೌದು ರೀ, ಅನುಭವ ಬೆಳ್ದದ್ದು ನೋಡಿ ರೈತ್ರು ನೋಡಿ ರೈತ್ರು ಹಾಕ್ಬೇಕಲ್ಲ ರೀ.
ಹಾ. ನೀವು ನಮ್ಮ ರೈತರಿಗೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀರಿ?
ನೋಡಿರಿ, ನಮಗೆ ಆಗೈತಿ, ನಮ್ಗೆ ಒಳ್ಳೆಯ ಬೆಳೆ. ಎಲ್ಲರೂ ನೋಡಿ ಬಂದು ನೋಡಿ ನೋ ಅದು ವೆರೈಟಿ ನೋಡ್ಬೇಕು, ಅದು ಪ್ರತ್ಯಕ್ಷ ನೋಡಿ ಒಟ್ಟರು ಹಾಕಿ ಅದು ಒಳ್ಳೆಯ ಇಳುವ ಇಳುವರಿ ತಗೊಳಕ ಅಡ್ಡಿ ಇಲ್ಲ ಅನ್ನೋಕೆ ನಮ್ಮ ಭಾವನೆ ಅನಿಸ್ತತಿ.
ಒಟ್ಟ ಇದು ರಾಶಿ ಕಂಪ್ನಿದು ಮೂವತ್ನಾಲ್ಕು ಹದಿನಾಲ್ಕು ರೈತರು ಹಾಕ್ಬೇಕಂತ ನೀವು ಹೇಳಕ್ ಇಚ್ಛೆ ಪಡ್ತೀರಿ.
ಹೌದು ರೀ.